Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಪೂಜೆ ಎಲ್ಲ ಆಯಿತು. ಇವತ್ತು ಹೇಳ್ತೀನಿ, ಒಂದು ಸ್ಪೆಷಲ್ ಡೇ ಇದೆ ಇವತ್ತು ನಮ್ಮದು.
ಇವತ್ತು ನಮ್ಮ ವೆಡ್ಡಿಂಗ್ ಆನಿವರ್ಸರಿ. ನಾವು ಯಾವಾಗಲೂ ಬರೀ ಹಳೆ ಬಟ್ಟೆ ಇಕ್ಕೊಳದೆ, ಇವ್ರು ಬರೀ ಯಾವಾಗಲೂ
ಇದು ಹೊಸದೇ, ಏನಿಲ್ಲ, ನಮ್ಮದು ಹಳೇದೆ. ಬಾ ಇಲ್ಲಿ ಬೈ. ಸೆವೆಂತ್ ಇಯರ್ ಆ್ಯನಿವರ್ಸರಿ ಇವತ್ತಿಗೆ. ಸೆವೆಂತ್ ಇಯರ್ಸ್, ಏಳು ವರ್ಷ ಕಂಪ್ಲೀಟ್ ಆಗಿ ಎಂಟನೇ ವರ್ಷ.
ಕಟ್ಕೊಂಡು ಏಳು ವರ್ಷ ಆಯ್ತು.
Happy anniversary.
Happy anniversary.
ನಮ್ದು ಔಟ್ಫಿಟ್ ತೋರಿಸ್ತೀನಿ ಇರಿ ಒಂದು ನಿಮಿಷ.
ಜಂಪ್.
ನೋಡಿ, ನನ್ನ ಮಗಳು ಒಂದೇ ಥರ ರೆಡಿ ಆಗಿದ್ದೀವಿ.
ನನ್ನ ಮಗಳು ನಾನು ಈ ರೀತಿ ರೆಡಿಯಾಗಿದ್ದೀವಿ. ಆಲ್ಮೋಸ್ಟ್ ಅಲ್ಲಿ ಒಂದೇ ಥರ ಸ್ವಲ್ಪ ಕಾಣಿಸ್ತಾ ಇದೆ. ಇವಾಗ ಹೊರಡಬೇಕು. ಎಲ್ಲೆಲ್ಲಿ ಹೋಗ್ತೀವಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಬನ್ನಿ. ಇವಾಗ ಎಲ್ಲರೂ ರೆಡಿಯಾಗಿ ಬಂದ್ವಿ. ಸೊ ಕೆಲಸ ಎಲ್ಲ ಮುಗಿಸಿ ಬರೋ ವರ್ಷೊಳಗೆ ಒಂದು ಹತ್ತುವರೆ ಹನ್ನೊಂದು ಗಂಟೆ ಆಯಿತು. ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಇಲ್ಲೇ ನಮ್ಮ ಮನೆ ಹತ್ರ ಗಣೇಶನ ಟೆಂಪಲ್ ಇದೆ, ಅಲ್ಲಿಗೆ ಬಂದ್ವಿ.
ಅಲ್ಗೋಗ್ಲೆ, ಒಂದು ಫೋಟೋ ತೆಗಿತೀನಿ, ಅಲ್ಗೋಗ್ಲೆ. ಇರು ಒಂದು ನಿಮಿಷ.
ಐವತ್ತು ಕೋಟಿ ಮುಸಲ್ಮಾನರಿದ್ದಾರೆ, ಮೂವತ್ತು ಕೋಟಿ ಕ್ರಿಶ್ಚಿಯನ್ರವ್ರೆ. ಅಥವಾ ನನ್ ನನಗೆ ಧರ್ಮನೇ ಇಷ್ಟ ಇಲ್ಲ ಅನ್ನೋರು ಇರ್ತಾರೆ.
ಇಲ್ಲಿ ನೋಡ್ಚಿನು.
ಅಂದ್ರೆ ಲೆಕ್ಕ ನೋಡ್ರಿ, ಅವ್ರು ಐವತ್ತು ಕೋಟಿ, ಐವತ್ತು ಕೋಟಿ ಜನನು ಧರ್ಮ ಪರನೇ ಇದ್ದಾರೆ. ಮೂವತ್ತು ಕೋಟಿ ಮೂವತ್ತು
ಪೂಜೆ ಮುಗಿಸ್ಕೊಂಡು ಹೊರಟ್ವಿ. ವಿಧಾನಸೌಧ, ಲಾಲ್ಬಾಗ್ ಎಲ್ಲ ನೋಡ್ಕೊಂಡು ಬರೋಣ ಅಂತ. ಅಮ್ಮ ಬರ್ತಾ ಇದೆ ಊರಿಂದ. ಅವ್ರು ಬರೋ ವರ್ಷೊಳಗೆ ನಾವು ಬೇಗ ಬಂದುಬಿಡಬೇಕು. ಬೇರೆ ಕಡೆ ಎಲ್ಲ ಹೋಗೋಕ್ಕಾಗಲ್ಲ, ಅವ್ರನ್ನ ಕರ್ಕೊಬರೋಕೆ ಬರಬೇಕಲ್ವ, ಹಾಗಾಗಿ ನೋಡೋಣ ಅಂತ ಹೋಗ್ತಾ ಇದ್ವಿ.
ಇವಾಗ ಗೊರಗುಂಟೆಪಾಳ್ಯ ಸಿಗ್ನಲ್ ಅಲ್ವಾ ಇದು? ಗೊರಗುಂಟೆಪಾಳ್ಯ ಸಿಗ್ನಲ್ ಅಲ್ಲಿ ಇದೀವಿ. ಎಷ್ಟು ಗಂಟೆಲಿ
ಗಂಟೆ ನೋಡಿ ಇಲ್ಲಿ ಟೈಮ್.
ನೋಡಿ, ಎಷ್ಟು ಗಂಟೆ ಹೇಳಿ.
ವಾಚಲ್ಲಿ.
ಹನ್ನೊಂದು ಮುಕ್ಕಾಲು.
ಹನ್ನೊಂದು ಮುಕ್ಕಾಲು.
ಹನ್ನೊಂದು ಐವತ್ಮೂರು ಆಗೈತೆ. ಇವಾಗ ಹೋಗ್ತಾ ಇದ್ದೀವಿ. ಗೊರಗುಂಟೆಪಾಳ್ಯ ಸಿಗ್ನಲ್ ಅಲ್ಲಿ ಇದ್ದೀವಿ. ಎಷ್ಟೊತ್ತಿಗೆ ಹೋಗಿ ಎಷ್ಟೊತ್ತಿಗೆ ಬರ್ತೀವಿ ನೋಡೋಣ. ಯಾವತ್ತು ಬಂದ್ರೂ ಹಿಂಗೆ ಜಾಮ್ ಎಲ್ಲಿ ನೋಡು ಹಂಗೆ ಜಾಮ್ ಬೆಂಗಳೂರಲ್ಲಿ. ಅಲ್ಲಿಗೆ ಹೋಗ್ಬಿಟ್ಟು ಸಿಗೋಣ. ವಿಡಿಯೋ ಮಾಡೋಕ್ಕಾಗಲ್ಲ, ಇನ್ನೇನು ವಿಡಿಯೋ ಮಾಡೋದು, ರೋಡಲ್ಲಿ ಹೋಗೋದೇ ಅಲ್ವಾ? ಇದ್ರೆ ನೀನು ಒಂದ್ ಸ್ವಲ್ಪಕ್ಕೂ ನಿದ್ದೆ ಮಾಡಲ್ಲ. ಎಲ್ಲಾರ ಹೊರ್ಗಡೆ ಬಂದ್ಬಿಟ್ರೆ ಹಂಗೆ ತೊಡೆ ಮೇಲೆ ನಿದ್ದೆ ಹೊಡೆದ್ ಬಿಡ್ತೀಯ. ಅಲ್ಲಿ ನೋಡು ಏನೇನೈತೆ ಏನೇನಿಲ್ಲ ಅಂತ.
ಅಲಾಸೆ ಹೋಗೋಣ ನೋಡಿಸ್ಕೊಂಡು.
ಅಂಡರ್ ಪಾಸಿಂಗ್ ಅಲ್ಲಿ ಹೋಗಿದ್ರೆ ಡೈರೆಕ್ಟ್ ಅಲ್ಲಿಗೆ ಹೋಗಿವಾ?
ಪಾಠ ಕಳಿಸ್ತೀವಿ.
ಅಲ್ಲಿ ಕಾಣಿಸ್ತಾವ್ ನೋಡ್ಕೊಂಡಿರು.
ಇಲ್ಲಿಂದಲೂ ಅವ್ರ ಮನೆ.
ಇವಾಗ ಹಂಗೆ ವಿಧಾನಸೌಧಕ್ಕೆ ಹೋಗ್ತಿದ್ವಲ್ಲ, ಆಂದಿವಿ ಪುನೀತ್ ಸರ್ ಮನೆ ತೋರಿಸ್ತೀನಿ, ಹಂಗೆ ಡಿ ಕೆ she ಅವ್ರದ್ದು ಅಂತ ಎಲ್ಲ ಹೇಳ್ತಾಯಿದ್ರು. ನಾನು ನೋಡಿರಲಿಲ್ಲ. ಸೊ ಅದೇ ರೋಡಲ್ಲಿ ಹೋಗ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಪುನೀತ್ ಸರ್ ಮನೆ ವಿಡಿಯೋ ಮಾಡ್ಕೊಳ್ಳೋ ಅಷ್ಟರೊಳಗೆ ನಾನು ಕಟ್ ಮಾಡಿ ಪಾಪುನ ಎತ್ಕೊಂಡಿದ್ನ, ಅಷ್ಟರೊಳಗೆ ಮುಂದೆ ಪಾಸ್ ಆಗಿಬಿಟ್ರು. ಸೊ ಮತ್ತೆ ರಿಟರ್ನ್ ಹಿಂದೆ ಬರಲಿಲ್ಲ, ನೋಡಿದೆ ಒಟ್ಟು. ಇವಾಗ ಡಿ ಕೆ she ಮನೆ ಇದು ನೋಡು ಅಂತ ತೋರಿಸ್ತಾ ಇದ್ರು. ಅದು ಯಾವುದೋ ಪ್ರೆಸ್ ಕಾನ್ಫರೆನ್ಸ್ ಏನೋ ಇತ್ತೇನೋ, ಸೊ ತುಂಬ ಜನ ಎಲ್ಲ ಬಂದಿದ್ದರು. ನೀವು ಯಾರ್ಯಾರೆಲ್ಲ ನೋಡಿದ್ದೀರಾ ಅಂತ ಕಮೆಂಟ್ ಮಾಡಿ. ಇದೇ ಡಿ ಕೆ she ಮನೆ ಅಂತ ಹೇಳ್ತಾಯಿದ್ರು. ನೋಡಿ ಎಲ್ಲ ಏನೋ ನ್ಯೂಸ್ ಚಾನಲ್ ಅವರನ್ನ ಬಂದು ಆಲ್ರೆಡಿ ನಿಂತಿದ್ರು. ಸೊ ಫುಲ್ಲು ಜಾಮ್ ಆಗಿತ್ತು. ಸೊ ಹಾಗಾಗಿ ನಾನು ಜಾಸ್ತಿ ಅಲ್ಲಿ ನಿಲ್ಸೋಕ್ಕೆ ಹೋಗಲಿಲ್ಲ, ಕಾರ್ ಪೊಲೀಸೆಲ್ಲ ಜಾಸ್ತಿ ಇದ್ರಲ್ವಾ. ಸೊ ಅಷ್ಟು ಮಾತ್ರ ಕ್ಲಿಪ್ಪಿಂಗ್ ತೊಗೊಂಡು ಹಾಗೆ ನೋಡಿದೆ. ಸೊ ಇವಾಗ ಹೊರಡ್ತಾ ಇದ್ದೀವಿ ವಿಧಾನಸೌಧಕ್ಕೆ ಹೋಗೋಣ ಅಂತ.
ಐತೆ.
ವೈಟ್ ಪೆಟಲ್ಸ್ ಏನದು?
ಯಾರಿಗ್ ಗೊತ್ತು.
ಏನಿದ್ರದ್ದು ಒಂದೇ?
ಇದು ಇದ್ರದ್ದು ಪ್ಯಾಲೇಸ್ ಗ್ರೌಂಡ್.
ಇದೇನಾ? ಹಾ.
ಅದೇ ಬಿಡಲ್ಲ ಇವ್ರದ್ದಾರ್ದು ಪಕ್ಕದ್ರೊಳಗೆ ಪಕ್ಕದ್ರೊಳಗೆ ಮಧ್ಯದಲ್ಲಿ ಬಂದು ಹಾಕೊಂಡು ಮುಗೀತಾವ್ರ ಅವ್ರ
ಆ ಕಡ ಇದ್ರೆಲ್ಲ ಅಷ್ಟು ಕಳಿಸ್ತಾರೆ. ಹಾ, ಅಷ್ಟೇ. ನೋಡಿ ಎಲ್ಲಿವರೆಗೂ ಜಾಮ್ ಐತಿ ರೋಡು. ಅಪ್ಪ.
ಐದು ನಿಮಿಷಕ್ಕೆ ಹೋಗ್ತಾರೆ ಬಿಟ್ಟು.
ಹಾ, ಅದೇ. ಬರೀ ಎಲ್ಲ ಇಲ್ಲಿ ಜಾಮಾಗಿ ನಿಂತವ್. ಎಲ್ಲ ಫೋಟೋ ತಕ್ಕೋತಾವ್ರಲ್ಲ ಇಲ್ಲೇ. ಇಲ್ಲೇ ಹಾಕೊಂಡು ಫೋಟೋ ತಕ್ಕೊಳ. ಸರ್ಕಾರದ ಕೆಲಸ ದೇವ ಇದು ಅವಾಗ ಕಟ್ಟಿರೋದಲ್ಲ ನರೇಶ. ಫೋಟೋ ತೆಗಿತೀನಿ ಹೋಗ್ಲಾ? ಏಯ್ ಪಾಪ, ಇಲ್ಲಿ ನೋಡ್ಲಾ? ಫೋಟೋ ತೆಗಿತಲ್ಲ, ವಿಡಿಯೋ ಮಾಡ್ತಾ ಇದೀನಿ. ಕಣ್ಣೇ ಬಿಡಕೈತಲ್ಲ ಬಿಸ್ಲಿಗೆ. ಬಿಸ್ಲಿಗೆ ಕಣ್ಣು ಬಿಡಕೈತಲ್ಲ.
ಪಾಪ ಇಲ್ಲಿ ನೋಡು. ಸುಖದಿ ಬಾಳಲಿ.
ನೋಡಿ ವಿಧಾನಸೌಧ ಇದೇನೆ. ಯಾರೆಲ್ಲ ನೋಡಿದ್ದೀರಾ ಕಮೆಂಟ್ ಮಾಡಿ, ಯಾರೆಲ್ಲ ನೋಡಿಲ್ಲ ಅವರು ಲೈಕ್ ಮಾಡಿ. ಸೊ ನಾನು ಇದೇ ಫಸ್ಟ್ ಟೈಮ್ ನೋಡಿರೋ, ಅಂದರೆ ಬಸ್ಸಲ್ಲಿ ಹೋಗುವಾಗ ಒಂದು ಎರಡು ಸಲ ನೋಡಿದ್ದೆ, ಬಟ್ ಇಲ್ಲಿಗೆ ಒಂದು ಪರ್ಟಿಕ್ಯುಲರಾಗಿ ಬಂದು ನೋಡಿರಲಿಲ್ಲ. ಸೊ ಹಾಗಾಗಿ ನೋಡೋಣ ಅಂತ ಬಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಏನು ಪ್ಲ್ಯಾನ್ ಮಾಡಿ ಕಟ್ಟಿದಾರಲ್ವ, ಸಖತ್ತಾಗಿತ್ತು ಮಾತ್ರ. ಸೊ ಇಲ್ಲಿಂದ ನೋಡಿಕೊಂಡು ಇವಾಗ ಕಬ್ಬನ್ ಪಾರ್ಕ್.
ಹೋಗ್ಬರ್ರಿ ಹೋಗ್ಬರ್ರಿ. ಇನ್ನೇನ್ ನೋಡ್ತೀರಾ?
ಅಷ್ಟೇ, ಇನ್ನೇನು ಕಾರ್ ಲಾಕ್.
ಎಲ್ಲ
ಆಗಾಯ್ತು ವಿಧಾನಸೌಧ.
ಹ್ಮ್
ಹೊರಟ್ವಿ, ಇಷ್ಟೇನೆ ವಿಧಾನಸೌಧ ನೋಡಿ.
ಮಾಡ್ಕೊಂತಿದ್ಯಾ?
ಹ್ಮ್
ಅದೇ ಹೈಕೋರ್ಟ್ ಮುಂಚೆ ಚೆನ್ನಾಗ್ ಕಾಣಿಸೋದು, ಈ ಗಿಡಗಳೆಲ್ಲ ಮರಗಳೆಲ್ಲ ಬೆಳ್ಕೊಂಡವಲ್ಲ, ಹಂಗಾಗಿ ಚೆನ್ನಾಗ್ ಕಾಣಿಸೋದು.
ಹ್ಮ್ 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 ಕೋರ್ಟ್.
ಆಯ್ತಾ, ಹೋಗೋಣ? ನೋಡ್ತೀವಿ ಹೈಕೋರ್ಟ್ ನೋಡೋ ಈಗ ಕುತ್ಕೊಳಕ್
ಹ್ಮ್ ಕನೆಕ್ಟ್ ಆಯ್ತು. ಕೊಟ್ಟಿದ್ದಲ್ಲ, ಅದಕ್ಕೆ ಕೊಡಕ್ ಚೆನ್ನಾಗಿರುತ್ತೆ.
ಸುಮ್ಮನೆ ಎಪ್ಪತ್ತು ರೂಪಾಯಿ ಪಾರ್ಕಿಂಗ್. ಅಲ್ಲಿ ಒಳಗಡೆ ಏನಿಲ್ಲ, ಗಿಡ ಬಿಟ್ಟೆ.
ಗಿಡ ಬಿಟ್ರೆ ಏನೂ ಇಲ್ಲ.
ಊರಿಗೆ ಹೋಗಿ ಎಲ್ಲ ಕಡೆ ಊರಿಗೆ ಹೋಗಿ ಫಾರೆಸ್ಟ್ ಕುತ್ಕೊಂಡಿರ ಆಯ್ತು.
ನೋಡಿದ್ದೀನಿ ಇದನ್ನ.
ಬೆಲ್ಟ್ ಹಾಕೊಂಡು ಬೆಲ್ಟ್ ಹಾಕಿಸ್ಕೊಂಡು ರುದ್ರಾಕ್ಷಿ
ಹ್ಮ್ ನೋಡಿದ್ದೀನಿ ಇದನ್ನ.
ಸೈಡ್ ಸೈಡ್.
ಯಾವ ಫ್ಲೈಟ್ ಇದು? ಯಾವ ಫ್ಲೈಟು?
ಹಾ, ಇದೆ.
ಯಾವ ಫ್ಲೈಟು? ಅಲ್ಲ, ಯಾವ್ದಿದು?
ಯಾವ್ದೋ
ಹಾ,
ರಿಸ್ಕ್ ರಿಸ್ಕ್ ಮಾಡೋದು ಆರ್ಮಿದು ಡಿಸೈಲ್ ಡಿಸೈಲ್ ಹೊತ್ಕೊಂಡು ಹೋಗೋರು. ಅದೇ ಕೊಡ್ತೀರಿ. ಆಗೋಯ್ತಲೆ ಆಗೋಯ್ತು ಕೊಡಿ.
ಓ,
ಬರ್ರಿ ಇತ್ಲಾಗೆ.
ಆಫ್ ಮಾಡು ಫಸ್ಟು.
ಬೇಡ, ಫೋಟೋ ಹೊಡಿ.
ಫೋಟೋ ಹೊಡಿಯಕ್ಕಾಗಲ್ಲ ಅದು. ಇಲ್ಲಿ ಇಲ್ಲಿ ಫೋಟೋಗೆ ಇಲ್ಲಿಗೆ ಹೋಗ್ಬೇಕು.
ಹಾ, ಬರೀ ಫೋಟೋ ಹೊಡಿ.
ನಡ್ರಿ, ಕಬ್ನಲ್ಲಿ ಕೊಡಿಸ್ತೀನಿ ಕುಡೀರಿ.
ತಗೋ ಒಂದ
ತಿನ್ನಕ
ತಿಂತ ತಿಂತ ನೋಡ್ಕೊಂಡು
ತೋರ್ಸ್ ತೋರಿಸ್ತೀನಿ.
ಈಗ ನೀವು ಕುತ್ಕೊಳ್ಳೋದ್ ಬದಲು ನನ್ನೇ ಕುಂಡಿಸ್ಬೋದಿತ್ತು.
ಒನ್ ಫಿಫ್ಟಿ ಮಾಡು. ಏ ಮಾಡು ಇನ್ನೇನು. ಇಲ್ಲಿಂದ ಇಲ್ಲಿಗೆ ಹೋಗಿ ಇಷ್ಟೇ ಬರೋದು, ಇಲ್ಲೇ ಕಬ್ಬಿನ
ಅಷ್ಟೇನಾ ಚಿನ್ನು? ನೀನು ಹೋಗೋದ್ರಿಂದ
ಬರ್ತಾರೆ ಬಾ. ಕಡೆಯಿಂದ ಬರೋ ಹೆಸರು ಬರು.
ಸುಮ್ಮನೆ ಹೋಯ್ತೈತದು.
ಹಿಂದೆ ಹೋಗ್ಲಿಲ್ವಲ್ಲ, ಹೋಗ್ತಾಳಲ್ಲ.
ಅದೇಯಾ
ಕೊಟ್ಟರು ಕರ್ಕೊಂತಾರೆ.
ಚಿನ್ನು, ಯಾ ಗೊತ್ತಿಲ್ಲ ಗುರಿ ಇಲ್ಲ ಕಳ್ಸ್ಬಿಟ್ಟಾರೆ ಚಿನ್ನು.
ಏ ಬರ್ತಾರೆ ಸಿಕ್ಕುತ್ತಾರೆ. ಕರ್ಕೊಂಡು ಬರ್ತಾರೆ. ಇಲ್ಲ ಒಬ್ಬಿಲ್ಲ
ಇಲ್ಲೇ ಒಬ್ಬ ಇದ್ರು.
ನೋಡಿ, ಅಲ್ಲಿ ಗಂಟ ಅಲ್ಲಿ ಗಂಟ ಹೋಗ್ತಾರೆ ಚಿಕ್ಕಡಿ, ಇಲ್ಲಿ ಅರ್ಧಕ್ಕೆ ಹೋಗಿ ಬರ್ತಾರೆ ಚಿಕ್ಕ.
ಹ್ಮ್
ನೀನು ಹೋಗ್ಬೋದಿತ್ತ ದೂರ ಇತ್ತು, ಅಲ್ಲಿ ಗಂಟ ಕರ್ಕೊಂಡು ಹೋಗೋಣ ಇನ್ನೂರು ರೂಪಾಯಿಗೆ ಹೋಗ್ತೀಯಾ?
ಬೇಡ, ನನಗೆ ಭಯ ಆಯ್ತೈತೆ.
ಬರ್
ಇಲ್ಲ ಅಂತೀಯ ನೋಡಿ, ನನ್ನ ಮಗಳು ಅಲ್ಲಿ ಬಿಟ್ಬಿಟ್ಟು ನಾವಿಬ್ರು ಇಲ್ಲಿ ನಿಂತಿದೀವಿ.
ಬರುವ ಒಬ್ಬರು ಇಷ್ಟೇ ಆಗ್ತದೆ.
ಫಸ್ಟ್ ಟೈಮ್ ನನ್ನ ಮಗಳು ಅಷ್ಟು ದೂರ, ಅದು ಬೇರೆಯವ್ರ ಜೊತೆ ಹೋಗಿರೋದು. ಅವಳು ಒಬ್ಳನ್ನೇ ನಿಲ್ಸಿ ಫೋಟೋ ತೆಗಿತೀನಿ ರೀ ಅಂತ ಗೊತ್ತಾವಳ ಗೊತ್ತಿಲ್ಲ ಹೆಂಗೆ ಅಂತ. ಹತ್ತಿದ್ಕೇನಾರು ಕರ್ಕೊಬತ್ತವ್ರ ಅಂತ.
ಇಲ್ಲೇ ಬರ್ತಾರೆ ಬಂದು
ಪಾಪು
ಬಾ.
ಅಲ್ಲೇ ಇರು, ಒಂದು ಫೋಟೋ ಹೊಡ್ಕೋತೀನಿ. ಚಿನ್ನು ಇಲ್ಲಿ ನೋಡು. ಹ್ಮ್ ಬಾ. ಈಗ ಬರೋದ್ ಬೇಡವಾ ಹಂಗಾರೆ?
ಈಗೆಲ್ಲ ಬರ್ತಾರೆ ಬರೀ ವೇಸ್ಟ್.
ಈಗ ಬಂದಿದ್ ವೇಸ್ಟಾ? ವಯಸ್ಸಾದ್ಮೇಲೆ ಬರೋಣ ಅನ್ಸುತ್ತೆ.
ಯಾವಾಗ ಕಷ್ಟ ಸುಖ ಮಾತಾಡೋದಿರುತ್ತೆ, ಈಗ ಏನಿರುತ್ತೆ,
ಈಗ ಮಗ ನೋಡೋದಿರುತ್ತೆ, ಈಗೇನೋ ಹಿಂಗಾರ ಇರಲ್ಲ, ವಯಸ್ಸಾದ್ಮೇಲೆ ಮಾತುಕತೆ ಇರೋದಂಗೆ.
ಈಗ ಏನ್ ಎಂಜಾಯ್ ಮಾಡ್ತೀವಿ?
ಈ ಥರ ಅಂದ್ರೆ ಫ್ಯಾಮಿಲಿ ಎಲ್ಲ ಬಂದ್ರೆ ಕುತ್ಕೊಂಡು ಉಣ್ಕೊಂಡು ಅದೆಂಥದ್ದು ತಿನ್ಕೊಂಡು ಹೋಯ್ತಾರೆ. ಏನು ಇಲ್ಲ ಇಲ್ಲಿ, ಸುಮ್ಮನೆ ಪಾರ್ಕ್ ರೌಂಡ್ ಹಾಕೋದು.
ಏನು?
ಹಾಂ ಹ್ಞೂ ಕಾವೇರಿ ಬಂದೇ ಬಂದೇ ಬಾಯ. ನಾನು ಡ್ಯಾಡಿ ಒಂದು ಮಾಡ್ತೀನಿ ಆಯ್ತಾ? ನೀನು ವಿಡಿಯೋ ಮಾಡ್ತೀಯಾ? ಹಾಂ ಸರಿ ಆಯ್ತು.
ವಾರ ವಾರ ಬರೋರ್ ಕಡೆಗೆ ರಾಜ್ ಕಡೆ ಬೇರೆ ಕಡೆ ಎಲ್ಲ ಬರ್ತಾರೆ.
ನೋಡಿ ಹೆಂಗ್ ಕೂತವ್ರೆ, ಹೆಂಗ್ ಮಾಡ್ತಾರೆ.
ಚೆನ್ನಾಗಿದೆ.
ಹ್ಞೂ, ಎಲ್ಲ ಬ್ಯಾಗಲ್ಲಿ ತಂದು ಅಶ್ ಆರಾಮಾಗಿ ಹಾಸ್ಕೊಂಡು ಕೂತ್ಕೊಂಡು ಆಟ ಆಡ್ಕೊಂಡು ಫ್ಯಾಮಿಲಿ ಎಲ್ಲ ಬಂದು ಹ್ಞೂ ಹೋಯ್ತಾರೆ.
ಎಲ್ಲ ಚಪ್ಪೆ ಕಾಣ. ನಡಿಲ್ಲ ಸೌರಿ, ಇಲ್ಲಿ ಏನೋ ಐತೆ. ಸರಿ, ನಾನು ಹತ್ಲಾಗ ಹೋಗ್ತೀನಿ. ಅದು ಹಾಡಾಕಿ ಇನ್ನೊಂದು ಸರಿ ನಾನು ಮಾಡ್ತೀನಿ ನಾನೊಬ್ಬನೇ.
ಹೌದಾ? ಎಲ್ಲಿ ಮಾಡ್ತಿ? ಇಲ್ಲಿ ಮಾಡ್ತೀಯಾ?
ಇಲ್ಲಿ ಇಲ್ಲಿ ಹಿಂಗೆ.
ನಂಗೆ ಗೊತ್ತು ಎಲ್ಲಿ ಮಾಡ್ಕೊಬೇಕು.
ಸರಿ, ನಾನೊಂದು ಒಳ್ಳೆ ಹಾಡು ಹುಡುಕ್ತೀನಿ.
ನಿಂದ್ರಲ್ಲ ನೀನು ಹುಡಿಕೊಂಡು ಮಾಡ್ಕ್ಯೋ. ಈ ಸಿಕ್ಕುವ ಫೋನ್ ಪಾರ್ಕ್ ಹೆಂಗಿದೆ ನೋಡಿ. ಎಲ್ಲೈತೆ?
ಇನ್ನೊಂದು ಹಾಕಿಲ್ವಾ?
ಹ್ಮ್,
ಹ್ಮ್.
ಹಂಸ ಮಧ್ಯೆ ಇಷ್ಟು ನೀರು. ಲಾಲ್ಬಾಗ್ ಅವಾಗ್ಲೇ ಇಷ್ಟು ಮಾಡವ್ರೆ,
ಫಿಶ್ ಆ ಕಡೆ ಎಲ್ಲೋದು ಎಷ್ಟು ದೊಡ್ಡ ಫಿಶ್
ಇವಾಗ ಮಾಡಗಿದ್ದಿದ್ರೆ ಎಲ್ಲವೇ ಹೆಂಗ್ ಗೊತ್ತಾಯ್ತು?
ಅಲ್ಲಿ ನೋಡು, ಅಲ್ಲಿ ಡುಮ್ಕಿ ಹಾಕ್ತವೆ, ಪಲ್ಟಿ ಹೊಡಿತಾರೆ ನೋಡು ಅಲ್ಲಿ. ಅಲ್ಲಿ ಪಲ್ಟಿ ಹೊಡಿತೈತಿ ಸಮದಲ್ಲಿ. ಬೈ ಇಲ್ಲಿ
ಹಾಂ ಹ್ಞೂ ಹ್ಞೂ ಕರೆಕ್ಟ್.
ನೋಡಿ, ಗೆದ್ದೆ. ಬಾಯ್, ಅಲ್ಲೇ ನೋಡೋಣ ಹಾಕಿದ್ವಿ. ಇದರಲ್ಲಿ ಎಷ್ಟು ಜನ ಅವ್ರು ನೋಡಿ, ಇವ್ರನ್ನೆಲ್ಲ ಊರ್ ಕಡೆ ಹೊಲ ಕುಯ್ಯಕ್ಕೆ ಕರ್ಕೊಂಡೋದ್ರೆ ಒಂದೇ ದಿವ್ಸಕ್ಕೆ ಎಷ್ಟು ಕುಯ್ಬೋದು.
ಅವ್ರು ಹೊಲ ಕುಯ್ಯಂಗಿದ್ರೆ ಇಲ್ಲಿ ಬಂದು ಯಾಕೆ ಟೈಮ್ ಪಾಸ್ ಮಾಡ್ತಿದ್ರು?
ಅಲ್ಲೂ ಒಂದು ಎಂಟರ್ಟೈನ್ಮೆಂಟ್ ಮಾಡಿಸ್ಬೇಕು ಅವ್ರಿಗೆ ಹೊಲ ಕುಯ್ದು.
ಅಲ್ಲ, ಅವ್ರು ಹೊಲ ಕುಯ್ಯಂಗಿದ್ದಿದ್ರೆ ಇಲ್ಲಿ ಯಾಕೆ ಬಂದು ಟೈಮ್ ಪಾಸ್ ಮಾಡ್ತಿದ್ರು?
ಅದೇ ಇಷ್ಟು ಜನ ಟೈಮ್ ಪಾಸ್ ಮಾಡ್ತಾರೆ ಕರ್ಕೊಂಡೋದ್ರೆ
ಎಲ್ಲ ಅಂದರೆ ಇವರೆಲ್ಲ ಕೆಲಸ ಮಾಡಿರೋರು ಅಷ್ಟು ಜನ ಇರ್ತಾರೆ. ಇವತ್ತು ವೀಕೆಂಡು ಅಂತ ಎಂಜಾಯ್ ಮಾಡೋಣ ಅಂತ ಬಂದಿರೋರು ಇರ್ತಾರೆ, ಖಾಲಿ ಹೊಡಿಯೋರು ಅಂದ್ರೆ ಆರಾಮಾಗಿ ಮೈಂಡ್ ಪೀಸ್ಫುಲ್ ಆಗಿರುತ್ತೆ ಅನ್ನೋರು ಬಂದಿರ್ತಾರೆ.
ಸುಸ್ತಾಗಿ ಇಲ್ಲೇನೇ ಬರ್ತಾರೆ ಕುತ್ಕೊಳಕ್ಕೆ. ಊರಿಗೆ ಹೋದ್ರೆ ಇನ್ನೂ ಪೀಸ್ ಪೀಸ್ ಆಗಿರುತ್ತೆ.
ಹ್ಞೂ, ಡ್ಯೂಟಿ ಮಾಡಿ ಡ್ಯೂಟಿ ಮಾಡಿ ಸಾಕಾಗಿರೋರು ಬಂದಿರ್ತಾರೆ. ಕೆಲವೊಬ್ರು ಖಾಲಿ ಹೊಡಿಯೋರು ಬಂದಿರ್ತಾರೆ ಅಷ್ಟೆ.
ಇವಾಗ ಹೊರಟ್ವಿ. ಸೊ ನನ್ನ ಮಗಳು ಅದು ಗುಳ್ಳೆ ಊದೋದು ಬೇಕು ಅಂತ ಹೇಳ್ತಾ ಇದ್ಲು. ಅದು ಸುಮ್ಮನೆ ಫಿಫ್ಟಿ ರುಪೀಸ್ ಮೇಲೆ ಜಾಸ್ತಿನೇ ಹೇಳ್ತಾಯಿದ್ರು. ಫಿಫ್ಟಿ ರುಪೀಸ್ಗೆ ಹಂಡ್ರೆಡ್ ರುಪೀಸ್ ಹೇಳ್ತಾಯಿದ್ರು. ಅಲ್ಲೇ ಕೊಡಿಸ್ತೀನಿ ಬಾ. ಬಬಲ್ಸ್ ಊದೋದಂತೂ ಎಷ್ಟಾಗಿದಾವೋ ಲೆಕ್ಕನೇ ಇಲ್ಲ, ಅಷ್ಟಾಗಿದ್ದಾವೆ. ಅದಕ್ಕೇ ಒಂದು ಸಾವಿರ ರೂಪಾಯಿ ಮೇಲೆ ಕಳೆದಿದ್ದಾಳೆ. ಎಲ್ಲೋದ್ರೂ ಬಬಲ್ಸ್ ಬಬಲ್ಸ್ ಅಂತಿರ್ತಾಳೆ. ಕೈಯಲ್ಲಿ ಅಲರ್ಜಿ ಥರ ಬೇರೆ ಆಗಿತ್ತು, ಅದಕ್ಕೆ ಸೋಪು ಹಾಕಿರ್ತಾರೆ, ಅದಕ್ಕೆ ಅಲರ್ಜಿ ಆಗುತ್ತೆ, ಸುಮ್ಮನೆ ಬಾ ಅಲ್ಲಿ ಬೇರೆದೇನಾದ್ರು ಕೊಡಿಸ್ತೀನಿ ಅಂತ ಇವಾಗ ಹೇಳ್ಬಿಟ್ಟು ಕರ್ಕೊಂಡು ಬರ್ತಾ ಇದ್ದೀನಿ. ಇವಾಗ ಹೊರಟ್ವಿ. ಸೊ ನನ್ನ ಮಗಳು ಆಲ್ರೆಡಿ ನಿದ್ದೆ ಮಾಡ್ತಾ ಇದ್ದಾಳೆ. ಸುಸ್ತಾದಂಗೆ ಆಯಿತು ಈ ಬಿಸಿಲಿಗೂ ಅದಕ್ಕೂ.
ಬಸ್ ನಿಲ್ಸವ್ರೆ ಅಲ್ಲಿ.
ಕೇಳೆಲ್ಲ ಇದೆಯಾ?
ಒಮ್ಮೆ ಇಲ್ಲೇ ಈ ಥರ ಉಡುಪಿ ಹೋಟ್ಲಿಗೆ ಹೋಗ್ಬೋದು. ಹೋಟ್ಲು ನಾನು ಹೇಳಿದ್ದು. ಅಮ್ಮ ದೋಸೆ ತಿನ್ನಪ್ಪ.
ಫ್ರೆಂಡ್ಸ್, ನೆಲಮಂಗ್ಲದಲ್ಲಿ ಊಟ ಎಲ್ಲ ಮಾಡ್ಕೊಂಡ್ವಿ. ಸೊ ನಾನ್ ವೆಜ್ಗೆ ಹೋಗ್ಬೇಕಿತ್ತು ಸಂಡೇ ಆಗಿರೋದ್ರಿಂದ, ಬಟ್ ನಾಳೆ ಮಂಡೇ ನಮ್ಮಮ್ಮ ಮಾಲೆ ಹಾಕ್ಸ್ಕೊಳ್ಳೋದು ಓಂ ಶಕ್ತಿಗೆ, ಹಾಗಾಗಿ ನಾವು ನಾನ್ ವೆಜ್ ಎಲ್ಲ ತಿನ್ನಲಿಲ್ಲ, ವೆಜ್ಗೆ ಹೋದ್ವಿ. ಸೊ ಇವಾಗ ಹೂವು ಸ್ವಲ್ಪ ತರಕಾರಿ ಎಲ್ಲ ತಗೊಳೋಣ ಅಂತ ನೆಲಮಂಗ್ಲ ಮಾರ್ಕೆಟಲ್ಲಿ ತೊಗೊತಾ ಇದ್ದೀವಿ. ನೋಡ್ತಾ ಇರ್ಬೋದು, ಇಲ್ಲಿ ನಿಲ್ಸೋಕ್ಕೆ ಗಾಡಿ ನಿಲ್ಸೋಕ್ಕೆ ಜಾಗ ಇರಲ್ಲ. ಸೊ ಸೊಪ್ಪು ತರಕಾರಿ ಎಲ್ಲ ತೊಗೊಂಡು ಇವಾಗ ಮನೆ ಕಡೆ ಹೊರಡಬೇಕು. ಸೊ ಮನೆಗೆ ಹೋಗೋವಷ್ಟರೊಳಗೆ ನಾಲ್ಕು ಗಂಟೆ ಆಗಿದೆ ಇಲ್ಲಿ. ಸೊ ಇವತ್ತಿನ ವಿಡಿಯೋ ನಮ್ಮದು ಸೆವೆಂತ್ ಇಯರ್ ಆ್ಯನಿವರ್ಸರಿ ಸೆಲೆಬ್ರೇಷನ್ ಈಗಿತ್ತು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.